ಎರಡು ಸಾವಿರದ ಹನ್ನೊಂದು ಜುಲೈ ಇಪ್ಪತ್ತೇಳರಂದು ಬೃಹತ್ ವರದಿ ಸಲ್ಲಿಸಿದರು ಈ ವರದಿ ಆಧರಿಸಿ ಸಮಾಜ ಪರಿವರ್ತನಾ ಸಮುದಾಯದ ಎಸ್ಆರ್ ಹಿರೇಮಠ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು ಸುಪ್ರೀಂ ಕೋರ್ಟ್ ಆದೇಶದಿಂದಂತೆ ಹಲವಾರು ಹಲವರ ವಿರುದ್ಧ ಸಿಬಿಐ ತನಿಖೆ ನಡೆದರೆ ಇನ್ನೂ ಹಲವರ ವಿರುದ್ಧ ಲೋಕಾಯುಕ್ತ ವಿಶೇಷ ತನಿಖೆ ತಂಡ ಐ ಟಿ ತನಿಖೆ ನಡೆಸುತ್ತಿದೆ ಬೆಲೆಕೇರಿ ಬಂದರಿನ ಮೂಲಕ ಅದಿರು ಸಾಗಾಣಿಕೆ ಹಾಗೂ ಅರಣ್ಯ ಇಲಾಖೆ ಮುಟ್ಟುಗೋಲು ಹಾಕೊಂಡಿದ್ದ ಅದಿರು ಕಳವು ಮಾಡಿ ರಫ್ತು ಮಾಡಿದ ಆರೋಪದಡಿ ಮೂರು ಕಂಪನಿಗಳ ವಿರುದ್ಧ ತನಿಖೆಯೂ ಮುಗಿದಿದೆ ಸಂಬಂಧಿತರಿಗೆ ಶಿಕ್ಷೆಯೂ ಸಹ ಆಗಿದೆ ಆದರೆ ಮೂವರಿಗಿಂತಲೂ ಘೋರವಾದ ಆರೋಪಗಳನ್ನು ಎದುರಿಸುತ್ತಿರುವ ಅದಾನಿ ಎಂಟರ್ಪ್ರೈಸಸ್ ವಿರುದ್ಧ ಈವರೆಗೂ ಯಾವುದೇ ಕ್ರಮ ತನಿಖೆಗಳು ನಡೀತಾ ಇಲ್ಲ ಅಕ್ರಮ ಚಟುವ ಚಟುವಟಿಕೆಗೆ ಸಹಕರಿಸಿದ ಅಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳು ಪ್ರಭಾವಿತ ವ್ಯಕ್ತಿಗಳಿಗೆ ಅದಾನಿ ಸಂವಾದ ಲಂಚ ನೀ ನೀಡುತ್ತಿತ್ತು ಎಂಬಂತೆ ಪ್ರಬಲವಾದ ನೇರ ಸಾಕ್ಷ್ಯಗಳನ್ನು ಏಕೆ ತನಿಖೆ ನಡೆದಿಲ್ಲ ಅದರಲ್ಲೂ ಸಹ ಏನು ನಮ್ಮ ಲೋಕಾಯುಕ್ತ ರಿಪೋರ್ಟ್ ಏನಿದೆ ಅದರಲ್ಲಿ ಪೇಜ್ ಐವತ್ತೊಂದರಲ್ಲಿ ಭಾಳ ಸ್ಪಷ್ಟವಾಗಿದೆ ಲೋಕಾಯುಕ್ತರು ಅದಾನಿ ಕಂಪನಿಯ ಕಂಪ್ಯೂಟರ್ನ ಸೀಸ್ ಮಾಡಿದಾಗ ಆ ಕಂಪ್ನಿಯವರು ಅವರ ಬ್ರ್ಯಾಂಚ್ಗೆ ಒಂದು ಮೇಲ್ ಕಳಿಸ್ತಾರೆ ಅದರಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಯಾವ್ಯಾವ ರಾಜಕೀಯ ನಾಯಕರಿಗೆ ಹಣ ಕೊಡಬೇಕು ಅಂತ ಹೇಳಿ ಹಣ ಸಲ್ಲಿಕೆ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಮ್ಮ ಲೋಕಾಯುಕ್ತ ವರದಿಯಲ್ಲಿದೆ ವರದಿಯಲ್ಲಿ ಸ್ಪಷ್ಟವಾಗಿದ್ದರೂ ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಸೊ ಅದಾನಿ ಸಮುದಾಯ ಕರ್ನಾಟಕ ರಾಜ್ಯದ ಸಂಪತ್ತನ್ನು ಅರಣ್ಯ ಇಲಾಖೆಯವರು ಮುಟ್ಟುಗೋಲು ಹಾಕೊಂಡಿರ್ತಕ್ಕಂಥದನ್ನು ಕಳ್ಳ ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಭಾಳ ಸ್ಪಷ್ಟವಾಗಿ ಲೋಕ ಲೋಕಾಯುಕ್ತದಲ್ಲಿದೆ ಆದ್ದರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವರಲ್ಲಿ ಒತ್ತಾಯ ಮಾಡ್ತೇನೆ ಆದಷ್ಟು ಬೇಗ ಈ ಕಂಪ್ನಿಗಳ ವಿರುದ್ಧ ಏನು ಲೋಕಾಯುಕ್ತ ವರದಿ ಕೊಟ್ಟಿದೆ ಅದರ ಅದರ ಆಶಯ ಅನುಗುಣವಾಗಿ ಅದರ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ಒತ್ತಾಯಿಸ್ತೇನೆ ಯಾಕಂತೇಳಿದ್ರೆ ಕರ್ನಾಟಕದ ರಾಸ್ ಆಸ್ತಿಯನ್ನು ಈ ರೀತಿ ಲೂಟಿ ಮಾಡಲಿಕ್ಕೆ ಆಗೋದಿಲ್ಲ ಅದರಲ್ಲೂ ಸಹ ಅಮೇರಿಕಾದಲ್ಲಿ ಅವರ ಮೇಲೆ ಕೇಸ್ ಹಾಕಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಲೂಟಿ ಲೂಟಿಯಾಗಿರ್ತಕ್ಕಂಥ ನಮ್ಮ ಸಂಪತ್ತಿಗೆ ಇನ್ನೂ ಸಹ ನಾವು ಆ ಕಂಪ್ನಿಯನ್ನು ನಾವು ಮುಟ್ಟಿಲ್ಲ ಅಂದರೆ ಇದರಲ್ಲಿ ಏನೋ ಎಲ್ರಿಗೂ ಸಹ ಒಂದು ರೀತಿ ಸಂಶಯ ಬರೋ ರೀತಿ ಆಗುತ್ತೆ ಆದ್ದರಿಂದ ಯಾರೇ ಎಷ್ಟೇ ದೊಡ್ಡವರಾಗಿದ್ದರೂ ಸಹ ಲೋಕಾಯುಕ್ತ ಏನು ವರದಿ ಎರಡು ಸಾವಿರದ ಹನ್ನೊಂದರಲ್ಲಿ ವರದಿ ಸಲ್ಲಿಸಿತ್ತು ಮತ್ತು ಆ ವರದಿಯ ಸಂಪೂರ್ಣ ವಿವರ ನನ್ನಲ್ಲೂ ನನ್ನಲ್ಲೂ ಸಹ ಇದೆ ಪೇಜು ಐವತ್ತೊಂದರಿಂದ ಐವತ್ತರಾರವರೆಗೂ ನೋಡಿದಾಗ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಸಲ್ಲಿದೆ ಅನ್ನೋದು ಸಹ ಗೊತ್ತಾಗುತ್ತೆ ಅದರ ಜೊತೆಗೆ ಭಾಳ ಸ್ಪಷ್ಟವಾಗಿದೆ ಅದರಲ್ಲಿ Dr. U, U, U. V. Singh The Committee found at Chapter 2 at the page 165, large-scale irregularities <clears throat> and illegalities that have taken place in the small port situated at Belekeri, south of Karwar in Uttar Kanada district, while well, this report of mine is in continuation of my first report submitted by me in the month of December 2008. The happenings at the Belekeri port has special significance for this report, hence yes, I attach a lot of importance <coughs> to this part of the report. ಅದರಿಂದ ಸಂಪೂರ್ಣವಾಗಿ ಬೇರೆ ಕಂಪ್ನಿಗಳ ಮೇಲೆ ಯಾವ ರೀತಿ ಸಿ ಬಿ ಐ ಮತ್ತು ಲೋಕಾಯುಕ್ತ ಕ್ರಮ ತೆಗೆದುಕೊಂಡಿದೆ ಅದೇ ರೀತಿ ಅದಾನಿಯ ವಿರುದ್ಧವೂ ಸಹ ಕ್ರಮ ತೆಗೆದುಕೊಳ್ಬೇಕು ಯಾಕಂದರೆ ಇದನ್ನು ನೇರವಾಗಿ ಈ ನರೇಂದ್ರ ಮೋದಿಯವರು ಕೃಪಾ ಪೋಷಿತ ಕಂಪನಿ ಇದು ಇದನ್ನು ಇದಕ್ಕೆ ಇದು ಈ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಏನೇ ಅವ್ಯವಹಾರಗಳನ್ನು ಮಾಡಿದ್ರೂ ಸಹ ಯಾವುದೇ ರೀತಿಯ ಕಾನೂನಾತ್ಮಕವಾಗಿ ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೆಯ ಒಂದು ತನಿಖೆಯಾಗಿರ್ತಕ್ಕಂಥ ಈ ಒಂದು ವರದಿಯ ಮೇಲೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ ಉತ್ತರ ಇಡ್ತೇನೆ ಈಗ ಹನ್ನೊಂದು ವರ್ಷ ಆಗಿದೆ ಅದಕ್ಕೆ ನಾನು ತಮಗೆ ಹೇಳಿದ್ದು ಅದರಲ್ಲಿ ನಾಲ್ಕು ಕಂಪನಿಗಳಿದೆ ಸಲ್ಗಾಂವ್ ಕರು ಗ್ರೀನ್ ಹೌಸ್ ಅಂತ ಇವೆಲ್ಲ ಇವೆಲ್ಲರ ಮೇಲೂ ಸಹ ತನಿಖೆಯಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ ಲೋಕಾಯುಕ್ತನೂ ಕ್ರಮ ತೆಗೆದುಕೊಂಡಿದೆ ಸಿ ಬಿ ಐ ಕೂಡ ಕ್ರಮ ತೆಗೆದುಕೊಂಡಿದೆ ಆದರೆ ಅದಾನಿ ಕಂಪನಿನ ಯಾರೂ ಸಹ ಮುಟ್ಟಿಲ್ಲ ಅದು ಯಾಕೆ ಆಗಿದೆ ಅನ್ನೋದು ಯಕ್ಷಪ್ರಶ್ನೆ ಅದರ ಮೇಲೆ ತೀವ್ರವಾದ ತನಿಖೆ ಆಗಬೇಕು ಅಂತೇಳಿ ನನ್ನ ಒತ್ತಾಯ ಅಲ್ಲ ಸಂಪೂರ್ಣ ಅದಾನಿ ಕಂಪ್ನಿನೇ ಪ್ರಧಾನಿಯವ್ರ ಕಂಪ್ನಿ ಅಂತ ಹೇಳಿದ್ರೆ ಬ ನರೇಂದ್ರ ಮೋದಿಯವ್ರ ಕಂಪನಿ ಅಂದರೆ ಏನು ತಪ್ಪಾಗಲಾರ್ದು ಅದಾನಿ ಅವ್ರ ಕಂಪ್ನಿಯವರ ಹೆಸರು ವರದಿಯಲ್ಲಿರೋದರಿಂದ ಮತ್ತು ದಾಖಲೆಗಳ ಸಮೇತ ಎಲ್ಲಿ ಅವ್ಯವಹಾರ ನಡೆದಿರೋದು ಭಾಳ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಸರ್ಕಾರ ಅವರ ವಿರುದ್ಧ ಕ್ರಮ ಧರಿಸಬೇಕು ಅಂತ ಹೇಳಿ ನನ್ನ ಒತ್ತಾಯ ಈಗ ಕೇಂದ್ರ ಸರ್ಕಾರ ಲೋಕಾಯುಕ್ತದ ವರದಿ ತನಿಖೆ ಆಗಿ ಮಾಡಿರೋದು ಕರ್ನಾಟಕ ಸರ್ಕಾರ ಲೋಕಾಯುಕ್ತ ಕರ್ನಾಟಕ ಸರ್ಕಾರ ಅವರ ಮೇಲೆ ಕ್ರಮ ತರಿಸಬೇಕು ಅಂತ ನಾನು ಒತ್ತಾಯ ಮಾಡ್ತಾರೆ ಕೇಂದ್ರ ಸರ್ಕಾರ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ ಕೇಂದ್ರ ಸರ್ಕಾರ ಮಾಡೋದಿಲ್ಲ ಅದನ್ನು ಒಂದು ರೀತಿ ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ ಅದು ಬನಾನಾ ರಿಪಬ್ಲಿಕ್ ಆಗಿಬಿಟ್ಟಿದೆ ಯಾವ ಕಂಪ್ನಿ ಬೇಕು ಅದನ್ನು ತೆಗೆದುಕೊಳ್ತಾ ಇದ್ದಾರೆ ಮಂಗಳೂರು ಏರ್ಪೋರ್ಟ್ ತಗೊಂಬಿಟ್ಟಿದ್ದಾರೆ ಇನ್ನು ಇನ್ನು ಏನೇನು ತಗೋಬೇಕು ಅವೆಲ್ಲ ತಗೊಳ್ತಾ ಇದ್ದಾರೆ ಆದ್ದರಿಂದ ಇದು ಆ ಸೋಲಾರ್ ಇದರಲ್ಲಿ ಆಗಿರ್ತಕ್ಕಂಥದ್ದು ಅಮೇರಿಕಾದಲ್ಲಿ ಆದ್ದರಿಂದ ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ ನಾವು ಏನು ಮುಟ್ಗೋಲು ಹಾಕ್ಕೊಂಡಿದ್ರು ಅರಣ್ಯ ಇಲಾಖೆಯವರು ಅದನ್ನು ಕಳ್ತನ ಮಾಡಿ ಹಗಲು ದರೋಡೆ ಅಂದ್ರೂ ತಪ್ಪ ಅದು ಭಾಳ ಡೀಸೆಂಟ್ ವರ್ಲ್ಡ್ ಹಗಲು ದರೋಡೆ ಅನ್ನೋದು ಕಳ್ತನ ಮಾಡಿ ಇವರು ಸ್ಮಗ್ಲರ್ಸ್ ಇವರು ಕಳ್ಳ ಸಾಗಾಣಿಕೆ ಅಂದರೆ ಈ ದೇಶದಿಂದ ಬೇರೆ ದೇಶಕ್ಕೆ ಪರವಾನಿಗೆ ಇಲ್ಲದೆ ಯಾರು ಸರಬರಾಜು ಮಾಡ್ತಾರೆ ಅದಕ್ಕೆ ಕಳ್ಳ ಸಾಗಾಣಿಕೆ ಅಂತಾರೆ ಸ್ಮಗ್ಲರ್ಸ್ ಸ್ಮಗ್ಲಿಂಗ್ ಅಂತಾರೆ ಇವರೆಲ್ಲ ಸ್ಮಗ್ಲರ್ಸ್ ಇವರೆಲ್ಲ

ವರದಿಯಾಗಿ ಕೋರ್ಟಲ್ಲೆಲ್ಲ ಆಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವ್ರ ಮೇಲೆ ಶಿಕ್ಷೆ ಎಲ್ಲ ವಿಧಿಸಿದೆ ಈಗ ಹೈಕೋರ್ಟ್ ಅದನ್ನು ಅಮಾನತಲ್ಲಿ ಇಟ್ಟಿದೆ ಇವ್ರ ಮೇಲೆ ಯಾಕೆ ಆಗಿಲ್ಲ ಅನ್ನೋ ಪ್ರಶ್ನೆ ಅದನ್ನು ತನಿಖೆ ಮಾಡಿ ಅದನ್ನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಅವರು ಸರ್ಕಾರದವ್ರು ಮಾಡಲಿಲ್ಲ ಅಂದರೆ ನಾನು ಹೇಳ್ತೀನಿ ಆಮೇಲೆ ಈಗ ನನ್ನ ಒತ್ತಾಯ ಸರ್ಕಾರದವ್ರು ಇದು ಮತ್ತು ಈ ಪ್ರತಿಯನ್ನು ನಾನು ನರೇಂದ್ರ ಮೋದಿ ಅವ್ರಿಗೂ ಮತ್ತು ಅಮಿತ್ ಶಾ ಅವ್ರಿಗೂ ಕಳಿಸ್ತೀನಿ ರಿಪೋರ್ಟ್ ಅವರು ಸಹ ಕ್ರಮ ತೆಗೆದುಕೊಳ್ಬೇಕು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಈ ರಿಪೋರ್ಟ್ ಇದೆ ವರದಿ ಇದೆ ಅವರು ಸಹ ಕ್ರಮ ತೆಗೆದುಕೊಳ್ಬೇಕು ಅಂತ ಒತ್ತಾಯ ಮಾಡ್ತಾರೆ ಈಗ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅನ್ನೋದು ಅವರು ವರದಿ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ ಅವರೇನಾದರೂ ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಆಮೇಲೆ ಪುನಃ ನಿಮ್ಮನ್ನೆಲ್ಲ ಭೇಟಿ ಮಾಡಿ ಹೇಳ್ತೀನಿ ಈಗಾಗಲೇ ತಾವು ಹೇಳಿದ್ರಿ ತಮ್ಮ ಪ್ರಶ್ನೆಗೆ ತಮ್ಮಲ್ಲೇ ಉತ್ತರ ಇದೆ ಎರಡು ಸಾವಿರದ ಹದಿನೈದರವರೆಗೂ ಲೋಕಾಯುಕ್ತ ಪ್ರಬಲವಾಗಿತ್ತು ಅಂತ ಹೇಳಿ ಅದರ ಮುಂದೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಸಿ ಬಿ ಐ ತನಿಖೆ ಆಗಿ ನಮ್ಮ ಅವರು ಸುಪ್ರೀಂ ಕೋರ್ಟಿಂದ ಸಿ ಬಿ ಐ ತನಿಖೆ ಎಲ್ಲ ಮಾಡಿಸಿ ಅದೆಲ್ಲ ಕಂಪ್ನಿಗಳ ಮೇಲೆ ಲೋಕಾಯುಕ್ತನು ಕ್ರಮ ತೆಗೆದುಕೊಂಡಿದೆ ಸಿ ಬಿ ಐ ಕೂಡ ತೆಗೆದುಕೊಂಡಿದೆ ಇದನ್ನು ಯಾಕೆ ಬಿಟ್ಟಿದ್ದೀರಿ ಅಂತ ನಾನು ಈಗ ಕೇಳ್ತಾ ಇದ್ದೀನಿ ಅದಕ್ಕೆ ಉತ್ತರ ಬರಲಿಲ್ಲ ಅಂದರೆ ಅದಕ್ಕೆ ಉತ್ತರ ಆಮೇಲೆ ನಾನು ಕೊಡ್ತೀನಿ ಅಲ್ಲ ಕೇಂದ್ರ ಸರ್ಕಾರದಲ್ಲಿ ನೋಡಿ ಈಗ ಎರಡು ಸಾವಿರದ ಏಳು ಎಂಟು ಒಂಬತ್ತು ಆ ಕಡೆಯನ್ನು ಕೇಂದ್ರ ಸರ್ಕಾರ ನಮ್ಮದೇ ಇತ್ತು ಇದಾಗುವಾಗ ಯಾಕಿದು ಗಮನಕ್ಕೆ ಬರಲಿಲ್ಲ ಅನ್ನೋದು ಸಹ ಈ ಕಂಪ್ನಿನ ಇದನ್ನು ಲೋಕಾಯುಕ್ತ ಎರಡು ಸಾವಿರದ ಹನ್ನೊಂದರಲ್ಲಿ ವರದಿ ಕೊಡೋದು ಅದನ್ನು ಸೀಸ್ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಇದನ್ನು ಸಂಪೂರ್ಣ ವರದಿ ಬರಬೇಕು ಬಂದಿರ್ತಕ್ಕಂಥದ್ದು ಲೋಕ ಆಗ್ತದೆ ಎರಡು ಸಾವಿರದ ಹನ್ನೊಂದರಲ್ಲಿ ಕ್ರಮ ಯಾಕೆ ತೆಗೆದುಕೊಂಡಿಲ್ಲ ಅನ್ನೋದು ನನ್ನ ಪ್ರಶ್ನೆ ಧನ್ಯವಾದಗಳು ನಮಸ್ಕಾರ ಇಂಗ್ಲೀಷ್ ಸರ್ Ekor itu, baik kodennya berminyak. Mato Iga, ಇವತ್ತಿನ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಉದ್ದೇಶಿಸಿ ಮಾತಾಡ್ತಕ್ಕಂಥ ಕರ್ನಾಟಕ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿರ್ತಕ್ಕಂಥ ಅದಾನಿ ಕಂಪನಿಯ ವಿರುದ್ಧ ಕೆಲವು ಗಂಭೀರ ವಿಚಾರಗಳನ್ನು ಸುಮಾರು ಹದಿಮೂರು ಹದಿನಾಲ್ಕು ವರ್ಷ ಸಹ ಯಾವುದೇ ಕ್ರಮ ತೆಗೆದುಕೊಳ್ತಾ ಇರತಕ್ಕಂಥ ವಿಚಾರವನ್ನು ಕರ್ನಾಟಕ ರಾಜ್ಯದ ಜನತೆಯ ಗಮನ ಅಂತ ಮೂಲಕ ಸೆಳೆಯಲು ಇಚ್ಛೆ ಬೀಳ್ತಾನೆ ದೂರದಲ್ಲಿರ್ತಕ್ಕಂಥ ಅಮೇರಿಕಾದಲ್ಲಿ ನರೇಂದ್ರ ಮೋದಿ ನೇತೃತ್ವದ ನೇರ ಬೆಂಬಲದೊಂದಿಗೆ ದೇಶದ ಹಲವಾರು ಬಂಡವಾಳ ಶಾಹಿಗಳು ಮಾಡಿರ್ತಕ್ಕಂಥ ಕೆಲವು ವಿವರಗಳನ್ನು ಈಗಾಗಲೇ ಭಾಳಷ್ಟು ತಮಗೆ ತಿಳಿದಿರ್ತಕ್ಕಂಥ ವಿಚಾರ ಅದರಲ್ಲೂ ಸಹ ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬೆಂಬಲಿತ ಅದಾನಿ ಕಂಪನಿಯವರ ವಿರುದ್ಧ ಅಮೇರಿಕಾದ ನ್ಯೂಯಾರ್ಕಲ್ಲಿ ಭಾರತದ ಐದು ರಾಜ್ಯಗಳಲ್ಲಿ ಅಂದರೆ ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರವರೆಗೂ ಸಹ ಸೋಲಾರ್ ವಿದ್ಯುತ್ ಉತ್ಪಾದನೆ ಮತ್ತು ಮಾರಾಟದ ಗುತ್ತಿಗೆ ಪಡೆಯಲು ಎರಡು ಸಾವಿರದ ನೂರ ಕೋಟಿ ರೂಪಾಯಿಗಳನ್ನು ಲಂಚವನ್ನು ಭಾರತದ ಅಧಿಕಾರಿಗಳು ಹಾಗೂ ರಾಜ್ಯ ರಾಜಕೀಯ ವ್ಯಕ್ತಿಗಳು ಗಳಿಗೆ ಅದಾನಿ ಸಮೂಹ ನೀಡಿದೆ ಎಂಬ ಆರೋಪ ಅಮೆರಿಕದ ನ್ಯೂಯಾರ್ಕ್ನ ಪೂರ್ವ ಜಿಲ್ಲಾ ನ್ಯಾಯಾಲಯದಲ್ಲಿ ಅಲ್ಲಿನ ಸರ್ಕಾರ ಅಟರ್ನಿಯ ಆರೋಪ ಪಟ್ಟಿ ಸಲ್ಲಿಸಿದ್ದಾರೆ ಕರ್ನಾಟಕದ ವಿಚಾರದಲ್ಲಿ ತಾವು ನೋಡಿದಾಗ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಕರ್ನಾಟಕ ರಾಜ್ಯದ ಲೋಕಾಯುಕ್ತ ಒಂದು ಸುದೀರ್ಘವಾದ ಒಂದು ವರದಿಯನ್ನು ಸರ್ಕಾರದ ಗಮನಕ್ಕೆ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ವಿಚಾರ ಬೆಲೇಕೇರಿಯಲ್ಲಿ ಸುಮಾರು ಎರಡು ಸಾವಿರದ ಅಂದರೆ ಎಂಟು ಎಂಟು ಲಕ್ಷ ಐದು ಸಾವಿರದ ಒಂಬೈನೂರ ತೊಂಬತ್ತೊಂದು ಪಾಯಿಂಟ್ ಝೀರೋ ಏಯ್ಟ್ ತ್ರೀ ಟನ್ ಅರಣ್ಯ ಅಧಿಕಾರಿಗಳು ಮುಟ್ಟುಗೋಲು ಹಾಕ್ಕೊಂಡಿರ್ತಾರೆ ಅದನ್ನು ವಿವರವಾಗಿರ್ತಕ್ಕಂಥ ಪತ್ರಿಕಾ ಹೇಳಿಕೆಗಳನ್ನ ತಮ್ಮ ಗಮನಕ್ಕೆ ಎಲ್ರಿಗೂ ಸಹ ಕೊಟ್ಟಿದ್ದೇನೆ ಈ ಒಂದು ಈ ಮುಟ್ಟುಗೋಲು ಹಾಕ್ಕೊಂಡಿರ್ತಕ್ಕಂಥ ಅದಿರನ್ನು ಅದಾನಿ ಕಂಪ್ನಿಯವರು ದೊಡ್ಡ ಪ್ರಮಾಣದಲ್ಲಿ ಕಳಸಾಗಾಣಿಕೆ ಮಾಡಿರ್ತಾರೆ ಅದರಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಶಿಪ್ಪಿಂಗ್ ಪ್ರೈವೇಟ್ ಲಿಮಿಟೆಡ್ ಅದಾನಿ ಎಂಟರ್ಪ್ರೈಸಸ್ ಸಲ್ಗಾಂವ್ಕರ್ ಮೈನಿಂಗ್ ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡ್ ಮತ್ತು ರಾಜ್ಮಲ್ ಸಿನ್ಸ್ ಈ ಕಂಪನಿಗಳು ಅರಣ್ಯ ಇಲಾಖೆ ಮುಟ್ಟುಗೋಲು ಹಾಕಿಕೊಂಡಿದ್ದ ಅದಿರನ್ನು ವಿದೇಶಗಳಿಗೆ ಕಳ್ಳ ಸಾಗಾಣಿಕೆ ಮಾಡಲು ಲೋ ಲೋಕಾಯುಕ್ತರ ತನಿಖೆಯಲ್ಲಿ ಪತ್ತೆಯಾಗಿತ್ತು ಎಲ್ಲ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ತನಿಖೆ ನಡೆಸುವಂತೆ ಲೋಕಾಯುಕ್ತರು ಶಿಫಾರಸು ಸಹ ಮಾಡಿದರು ಅದಾನಿ ಕಂಪನಿ ಒಂದು ಬಿಟ್ಟು ಮೂರು ಕಂಪನಿ ವಿರುದ್ಧ ಸಿ ಬಿ ಐ ತನಿಖೆ ನಡೆಸಿ ಆರೋಪ ಪಟ್ಟಿ ಸಲ್ಲಿಸಲಾಗಿತ್ತು ಜನಪ್ರತಿನಿಧಿಗಳ ಪ್ರಕರಣಗಳಿಗೆ ಸಂಬಂಧಿಸಿದ ವಿದೇಶ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಪೂರ್ಣಗೊಂಡು ಕಾರವಾರದ ಶಾಸಕ ನಮ್ಮ ಸತೀಶ್ ಸೈಲ್ ಸೇರಿದಂತೆ ಹಲವರಿಗೆ ನ್ಯಾಯಾಲಯ ಜೈಲು ಶಿಕ್ಷೆ ದಂಡ ವಿಧಿಸಿದೆ ಸದ್ಯ ಶಿಕ್ಷೆಯನ್ನು ಹೈಕೋರ್ಟ್ ಅಮಾನಲತದಲ್ಲಿಟ್ಟಿದೆ ಪ್ರಮುಖವಾಗಿ ರಾಜ್ಯದಲ್ಲಿ ರಾಜ್ಯದಲ್ಲಿನ ಅಕ್ರಮ ಗಣಿಗಾರಿಕೆ ಕುರಿತು ನ್ಯಾಯಮೂರ್ತಿ ಅವರು ಸಹ ರಾಜ್ಯ ಸರ್ಕಾರಕ್ಕೆ ಇನ್ನೂರ ಹನ್ನ ಎರಡು ಸಾವಿರದ ಹನ್ನೊಂದು ಜುಲೈ ಇಪ್ಪತ್ತೇಳರಂದು ಬೃಹತ್ ವರದಿ ಸಲ್ಲಿಸಿದರು ಈ ವರದಿ ಆಧರಿಸಿ ಸಮಾಜ ಪರಿವರ್ತನಾ ಸಮುದಾಯದ ಎಸ್ ಆರ್ ಹಿರೇಮಠ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು ಸುಪ್ರೀಂ ಕೋರ್ಟ್ ಆದೇಶದಿಂದಂತೆ ಹಲವಾರು ಹಲವರ ವಿರುದ್ಧ ಐ ತನಿಖೆ ನಡೆದರೆ ಇನ್ನೂ ಹಲವರ ವಿರುದ್ಧ ಲೋಕಾಯುಕ್ತ ವಿಶೇಷ ತನಿಖೆ ತಂಡ ಐ ಟಿ ತನಿಖೆ ನಡೆಸುತ್ತಿದೆ ಬೆಲೆಕೇರಿ ಬಂದರಿನ ಮೂಲಕ ಅದಿರು ಕಳಸಾಗಾಣಿಕೆ ಹಾಗೂ ಅರಣ್ಯ ಇಲಾಖೆ ಮುಟ್ಟುಗೋಲು ಹಾಕೊಂಡಿದ್ದ ಅದಿರು ಕಳವು ಮಾಡಿ ರಫ್ತು ಮಾಡಿದ ಆರೋಪದಡಿ ಮೂರು ಕಂಪನಿಗಳ ವಿರುದ್ಧ ತನಿಖೆಯೂ ಮುಗಿದಿದೆ ಸಂಬಂಧಿತರಿಗೆ ಶಿಕ್ಷೆಯೂ ಸಹ ಆಗಿದೆ ಆದರೆ ಮೂವರಿಗಿಂತಲೂ ಘೋರವಾದ ಆರೋಪಗಳನ್ನು ಎದುರಿಸುತ್ತಿರುವ ಅದಾನಿ ಎಂಟರ್ಪ್ರೈಸಸ್ ವಿರುದ್ಧ ಈವರೆಗೂ ಯಾವುದೇ ಕ್ರಮ ತನಿಖೆಗಳು ನಡೀತಾ ಇಲ್ಲ ಅಕ್ರಮ ಚಟುವ ಚಟುವಟಿಕೆಗೆ ಸಹಕರಿಸಿದ ಅಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳು ಪ್ರಭಾವಿತ ವ್ಯಕ್ತಿಗಳಿಗೆ ಅದಾನಿ ಸಂವಾದ ಲಂಚ ನೀ ನೀಡುತ್ತಿತ್ತು ಎಂಬಂತೆ ಪ್ರಬಲವಾದ ನೇರ ಸಾಕ್ಷ್ಯಗಳನ್ನು ಏಕೆ ತನಿಖೆ ನಡೆದಿಲ್ಲ ಅದರಲ್ಲೂ ಸಹ ಏನು ನಮ್ಮ ಲೋಕಾಯುಕ್ತ ರಿಪೋರ್ಟ್ ಏನಿದೆ ಅದರಲ್ಲಿ ಪೇಜ್ ಐವತ್ತೊಂದರಲ್ಲಿ ಭಾಳ ಸ್ಪಷ್ಟವಾಗಿದೆ ಲೋಕಾಯುಕ್ತರು ಅದಾನಿ ಕಂಪನಿಯ ಕಂಪ್ಯೂಟರ್ನ ಸೀಸ್ ಮಾಡಿದಾಗ ಆ ಕಂಪ್ನಿಯವರು ಅವರ ಬ್ರ್ಯಾಂಚ್ಗೆ ಒಂದು ಮೇಲ್ ಕಳಿಸ್ತಾರೆ ಅದರಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಯಾವ್ಯಾವ ರಾಜಕೀಯ ನಾಯಕರಿಗೆ ಹಣ ಕೊಡಬೇಕು ಅಂತೇಳಿ ಹಣ ಸಲ್ಲಿಕೆ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಮ್ಮ ಲೋಕಾಯುಕ್ತ ವರದಿಯಲ್ಲಿದೆ ವರದಿಯಲ್ಲಿ ಸ್ಪಷ್ಟವಾಗಿದ್ದರೂ ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಸೊ ಅದಾನಿ ಸಮುದಾಯ ಕರ್ನಾಟಕ ರಾಜ್ಯದ ಸಂಪತ್ತನ್ನು ಅರಣ್ಯ ಇಲಾಖೆಯವರು ಮುಟ್ಟುಗೋಲು ಹಾಕ್ಕೊಂಡಿರ್ತಕ್ಕಂಥದನ್ನು ಕಳ್ಳ ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಭಾಳ ಸ್ಪಷ್ಟವಾಗಿ ಲೋಕ ಲೋಕಾಯುಕ್ತದಲ್ಲಿದೆ ಆದ್ದರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವರಲ್ಲಿ ಒತ್ತಾಯ ಮಾಡ್ತೇನೆ ಆದಷ್ಟು ಬೇಗ ಈ ಕಂಪ್ನಿಗಳ ವಿರುದ್ಧ ಏನು ಲೋಕಾಯುಕ್ತ ವರದಿ ಕೊಟ್ಟಿದೆ ಅದರ ಅದರ ಆಶಯಕ್ಕೆ ಅನುಗುಣವಾಗಿ ಅದರ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ಒತ್ತಾಯಿಸ್ತೇನೆ ಯಾಕಂತೇಳಿದ್ರೆ ಕರ್ನಾಟಕದ ರಾಸ್ ಆಸ್ತಿಯನ್ನು ಈ ರೀತಿ ಲೂಟಿ ಮಾಡಲಿಕ್ಕೆ ಆಗೋದಿಲ್ಲ ಅದರಲ್ಲೂ ಸಹ ಅಮೇರಿಕಾದಲ್ಲಿ ಅವ್ರ ಮೇಲೆ ಕೇಸ್ ಹಾಕಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಲೂಟಿ ಲೂಟಿಯಾಗಿರ್ತಕ್ಕಂಥ ನಮ್ಮ ಸಂಪತ್ತಿಗೆ ಇನ್ನೂ ಸಹ ನಾವು ಆ ಕಂಪ್ನಿಯನ್ನು ನಾವು ಮುಟ್ಟಿಲ್ಲ ಅಂದರೆ ಇದರಲ್ಲಿ ಏನೋ ಎಲ್ರಿಗೂ ಸಹ ಒಂದು ರೀತಿ ಸಂಶಯ ಬರೋ ರೀತಿ ಆಗುತ್ತೆ ಆದ್ದರಿಂದ ಯಾರೇ ಎಷ್ಟೇ ದೊಡ್ಡವರಾಗಿದ್ರು ಸಹ ಲೋಕಾಯುಕ್ತ ಏನು ವರದಿ ಎರಡು ಸಾವಿರದ ಹನ್ನೊಂದರಲ್ಲಿ ವರದಿ ಸಲ್ಲಿಸಿತ್ತು ಮತ್ತು ಆ ವರದಿಯ ಸಂಪೂರ್ಣ ವಿವರ ನನ್ನಲ್ಲೂ ಸಹ ನನ್ನಲ್ಲೂ ಸಹ ಇದೆ ಪೇಜು ಐವತ್ತೊಂದರಿಂದ ಐವತ್ತರಾರವರೆಗೂ ನೋಡಿದಾಗ ಯಾರ್ಯಾರಿಗೆ ಎಷ್ಟೇ ಹಣ ಸಲ್ಲಿದೆ ಅನ್ನೋದು ಸಹ ಗೊತ್ತಾಗುತ್ತೆ ಅದರ ಜೊತೆಗೆ ಭಾಳ ಸ್ಪಷ್ಟವಾಗಿದೆ ಅದರಲ್ಲಿ Dr. U, U, U. V. Singh and Theli Committee found at Chapter 2, at the page 165, large scale irregularities <coughs> and illegalities that have taken place in the small port situated at Belekeri, south of Karwar in Uttar Kannada district. While well, this report of mine is in continuation of my first report submitted by me in the month of December 2008, the happenings at the Belekeri port has special significance for this report, hence, yes, I attach a lot of importance <coughs> to this part of the report. ಅದರಿಂದ ಸಂಪೂರ್ಣವಾಗಿ ಬೇರೆ ಕಂಪನಿಗಳ ಮೇಲೆ ಯಾವ ರೀತಿ ಸಿ ಬಿ ಐ ಮತ್ತು ಲೋಕಾಯುಕ್ತ ಕ್ರಮ ತೆಗೆದುಕೊಂಡಿದೆ ಅದೇ ರೀತಿ ಅದಾನಿಯ ವಿರುದ್ಧವೂ ಸಹ ಕ್ರಮ ತೆಗೆದುಕೊಳ್ಬೇಕು ಯಾಕಂದರೆ ಇದನ್ನು ನೇರವಾಗಿ ಈ ನರೇಂದ್ರ ಮೋದಿಯವರು ಕೃಪಾಪೋಷಿತ ಕಂಪನಿ ಇದು ಇದನ್ನು ಇದಕ್ಕೆ ಇದು ಈ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಏನೇ ಅವ್ಯವಹಾರಗಳು ಮಾಡಿದ್ರೂ ಸಹ ಯಾವುದೇ ರೀತಿಯ ಕಾನೂನಾತ್ಮಕವಾಗಿ ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೆಯ ಒಂದು ತನಿಖೆಯಾಗಿರ್ತಕ್ಕಂಥ ಈ ಒಂದು ವರದಿಯ ಮೇಲೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ ಉತ್ತರ ಹೇಳ್ತೇನೆ ಈಗ ಹನ್ನೊಂದು ವರ್ಷ ಆಗಿದೆ ಅದಕ್ಕೆ ನಾನು ತಮಗೆ ಹೇಳಿದ್ದು ಅದರಲ್ಲಿ ನಾಲ್ಕು ಕಂಪನಿಗಳಿದೆ ಸಲ್ಗಾಂವ್ಕರ್ ಗ್ರೀನ್ ಹೌಸ್ ಅಂತ ಇವೆಲ್ಲ ಇವೆಲ್ಲರ ಮೇಲೂ ಸಹ ತನಿಖೆನಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ ಲೋಕಾಯುಕ್ತನೂ ಕ್ರಮ ತೆಗೆದುಕೊಂಡಿದೆ ಸಿ ಬಿ ಐ ಕೂಡ ಕ್ರಮ ತೆಗೆದುಕೊಂಡಿದೆ ಆದರೆ ಅದಾನಿ ಕಂಪನಿನ ಯಾರೂ ಸಹ ಮುಟ್ಟಿಲ್ಲ ಅದು ಯಾಕೆ ಆಗಿದೆ ಅನ್ನೋದು ಯಕ್ಷಪ್ರಶ್ನೆ ಅದರ ಮೇಲೆ ತೀವ್ರವಾದ ತನಿಖೆ ಆಗಬೇಕು ಅಂತೇಳಿ ನನ್ನ ಒತ್ತಾಯ ಅಲ್ಲ ಸಂಪೂರ್ಣ ಅದಾನಿ ಕಂಪ್ನಿನೇ ಪ್ರಧಾನಿಯವ್ರ ಕಂಪ್ನಿ ಅಂತ ಹೇಳಿದ್ರೆ ಬ ನರೇಂದ್ರ ಅವ್ರ ಕಂಪ್ನಿ ಅಂದರೆ ಏನು ತಪ್ಪಾಗಲಾರ್ದು ಅದಾನಿ ಅವ್ರ ಕಂಪ್ನಿಯವರ ಹೆಸರು ಇರೋದರಿಂದ ಮತ್ತು ದಾಖಲೆಗಳ ಸಮೇತ ಎಲ್ಲಿ ಅವ್ಯವಹಾರ ನಡೆದಿರೋದು ಭಾಳ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಸರ್ಕಾರ ಅವ್ರ ವಿರುದ್ಧ ಕ್ರಮ ಧರಿಸಬೇಕು ಅಂತ ಹೇಳಿ ನನ್ನ ಒತ್ತಾಯ ಈಗ ಕೇಂದ್ರ ಸರ್ಕಾರ ಲೋಕಾಯುಕ್ತದ ವರದಿ ತನಿಖೆ ಆಗಿ ಆ ಮಾಡಿರೋದು ಕರ್ನಾಟಕ ಸರ್ಕಾರ ಲೋಕಾಯುಕ್ತ ಕರ್ನಾಟಕ ಸರ್ಕಾರ ಅವರ ಮೇಲೆ ಕ್ರಮ ಧರಿಸಬೇಕು ಅಂತ ನಾನು ಒತ್ತಾಯ ಮಾಡ್ತಾರೆ ಕೇಂದ್ರ ಸರ್ಕಾರ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ ಕೇಂದ್ರ ಸರ್ಕಾರ ಮಾಡೋದಿಲ್ಲ ಅದನ್ನು ಒಂದು ರೀತಿ ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ ಅದು ಬನಾನಾ ರಿಪಬ್ಲಿಕ್ ಆಗಿಬಿಟ್ಟಿದೆ ಯಾವ ಕಂಪ್ನಿ ಬೇಕು ಅದನ್ನು ತೆಗೆದುಕೊಳ್ತಾ ಇದ್ದಾರೆ ಮಂಗಳೂರು ಏರ್ಪೋರ್ಟ್ ತಗೊಂಬಿಟ್ಟಿದ್ದಾರೆ ಇನ್ನು ಇನ್ನು ಏನೇನು ತಗೋಬೇಕು ಅವೆಲ್ಲ ತಗೊಳ್ತಾ ಇದ್ದಾರೆ ಆದ್ದರಿಂದ ಇದು ಆ ಸೋಲಾರ್ ಇದರಲ್ಲಿ ಆಗಿರ್ತಕ್ಕಂಥದ್ದು ಅಮೇರಿಕಾದಲ್ಲಿ ಆದ್ದರಿಂದ ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ ನಾವು ಏನು ಮುಟ್ಗೋಲು ಹಾಕ್ಕೊಂಡಿದ್ರು ಅರಣ್ಯ ಇಲಾಖೆಯವರು ಅದನ್ನು ಕಳ್ತನ ಮಾಡಿ ಹಗಲು ದರೋಡೆ ಅಂದ್ರೇನು ತಪ್ಪ ಅದು ಭಾಳ ಡೀಸೆಂಟ್ ವರ್ಡ್ ಹಗಲು ದರೋಡೆ ಅನ್ನೋದು ಕಳ್ತನ ಮಾಡಿ ಇವರು ಸ್ಮಗ್ಲರ್ಸ್ ಇವರು ಕಳ್ಳ ಸಾಗಾಣಿಕೆ ಅಂದರೆ ಈ ದೇಶದಿಂದ ಬೇರೆ ದೇಶಕ್ಕೆ ಪರವಾನಿಗೆ ಇಲ್ಲದೆ ಯಾರು ಸರಬರಾಜು ಮಾಡ್ತಾರೆ ಅದಕ್ಕೆ ಕಳ್ಳ ಸಾಗಾಣಿಕೆ ಅಂತಾರೆ ಸ್ಮಗ್ಲರ್ಸ್ ಸ್ಮಗ್ಲಿಂಗ್ ಅಂತಾರೆ ಇವರೆಲ್ಲ ಸ್ಮಗ್ಲರ್ಸ್ ಇವರೆಲ್ಲ ಇದು ನಿರ್ದಿಷ್ಟವಾದ ಈ ಈ ಕಾರಣ ಗೊತ್ತಾಗಬೇಕು ಅಂತಲೇ ನಾನು ಸರ್ಕಾರ ಬಂದೆ ಈಗ ನಾಲ್ಕು ಕಂಪ್ನಿ ಮತ್ತೆ ನಮ್ಮ ಸತೀಶ್ ಸೈಲ್ ಅವ್ರ ಮೇಲೂ ಸಹ ವರದಿಯಾಗಿ ಕೋರ್ಟಲ್ಲೆಲ್ಲ ಆಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವ್ರ ಮೇಲೆ ಶಿಕ್ಷೆ ಎಲ್ಲ ವಿಧಿಸಿದೆ ಈಗ ಹೈಕೋರ್ಟ್ ಅದನ್ನು ಅಮಾನತಲ್ಲಿಟ್ಟಿದೆ ಇವ್ರ ಮೇಲೆ ಯಾಕೆ ಆಗಿಲ್ಲ ಅನ್ನೋ ಪ್ರಶ್ನೆ ಅದನ್ನು ತನಿಖೆ ಮಾಡಿ ಅದನ್ನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಅವರು ಸರ್ಕಾರದವ್ರು ಮಾಡಲಿಲ್ಲ ಅಂದರೆ ನಾನು ಹೇಳ್ತೀನಿ ಆಮೇಲೆ ಈಗ ನನ್ನ ಒತ್ತಾಯ ಸರ್ಕಾರದವ್ರು ಇದು ಮತ್ತು ಈ ಪ್ರತಿಯನ್ನು ನಾನು ನರೇಂದ್ರ ಮೋದಿಯವ್ರಿಗೂ ಮತ್ತು ಅಮಿತ್ ಶಾ ಅವ್ರಿಗೂ ಕಳಿಸ್ತೀನಿ ಲೋಕಾಯುಕ್ತ ರಿಪೋರ್ಟ್ ಅವರು ಸಹ ಕ್ರಮ ತೆಗೆದುಕೊಳ್ಬೇಕು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಈ ರಿಪೋರ್ಟ್ ಇದೆ ವರದಿ ಇದೆ ಅವರು ಸಹ ಕ್ರಮ ತೆಗೆದುಕೊಳ್ಬೇಕು ಅಂತ ಒತ್ತಾಯ ಮಾಡ್ತೇನೆ ಈಗ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅನ್ನೋದು ಅವರು ಈಗ ವರದಿ ಇವಾಗ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ ಅವರೇನಾದರೂ ದ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಆಮೇಲೆ ಪುನಃ ನಿಮ್ಮನ್ನೆಲ್ಲ ಭೇಟಿ ಮಾಡಿ ಹೇಳ್ತೀನಿ ಈಗಾಗಲೇ ತಾವು ಹೇಳಿದ್ರಿ ತಮ್ಮ ಪ್ರಶ್ನೆಗೆ ತಮ್ಮಲ್ಲೇ ಉತ್ತರ ಇದೆ ಎರಡು ಸಾವಿರದ ಹದಿನೈದರವರೆಗೂ ಲೋಕಾಯುಕ್ತ ಪ್ರಬಲವಾಗಿತ್ತು ಅಂತ ಹೇಳಿ ಅದರ ಮುಂದೆ ನಾನು ಹೇಳು ಹೇಳಲಿಕ್ಕೆ ಹೋಗೋದಿಲ್ಲ ಸಿ ಬಿ ಐ ತನಿಖೆ ಆಗಿ ನಮ್ಮ ಅವರು ಸುಪ್ರೀಂ ಕೋರ್ಟಿಂದ ಸಿ ಬಿ ಐ ತನಿಖೆ ಎಲ್ಲ ಮಾಡಿಸಿ ಅದೆಲ್ಲ ಕಂಪ್ನಿಗಳ ಮೇಲೆ ಲೋಕಾಯುಕ್ತನೂ ಕ್ರಮ ತೆಗೆದುಕೊಂಡಿದೆ ಸಿ ಬಿ ಐ ಕೂಡ ತೆಗೆದುಕೊಂಡಿದೆ ಇದನ್ನು ಯಾಕೆ ಬಿಟ್ಟಿದ್ದೀರಿ ಅಂತ ನಾನು ಈಗ ಕೇಳ್ತಾ ಇದ್ದೀನಿ

ಯೋ ಆ ಏಳು ಎಂಟು ಒಂಬತ್ತು ಆ ಕಡೆ ಎಲ್ಲ ಕೇಂದ್ರ ಸರ್ಕಾರ ನಮ್ಮದೇ ಇತ್ತು ಇದಾಗುವಾಗ ಇದು ಗಮನಕ್ಕೆ ಬರಲಿಲ್ಲ ಅನ್ನೋದು ಸಹ ಈ ಕಂಪ್ನಿನ ಇದನ್ನು ಲೋಕಾಯುಕ್ತ ಎರಡು ಸಾವಿರದ ಹನ್ನೊಂದರಲ್ಲಿ ವರದಿ ಕೊಡೋದು ಅದನ್ನು ಸೀಸ್ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಇದು ಸಂಪೂರ್ಣ ವರದಿ ಬರಬೇಕು ಬ ಬಂದಿರತಕ್ಕಂಥದ್ದು ಲೋಕಾಯುಕ್ತದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಕ್ರಮ ಯಾಕೆ ತೆಗೆದುಕೊಂಡಿಲ್ಲ ಅನ್ನೋದು ನನ್ನ ಪ್ರಶ್ನೆ Engelsk. ದೀರ್ಘವಾದ ಒಂದು ವರದಿಯನ್ನು ಸರ್ಕಾರದ ಗಮನಕ್ಕೆ ಸರ್ಕಾರಕ್ಕೆ ಕೊಟ್ಟಿರತಕ್ಕಂಥ ವಿಚಾರ ಬೆಲೆಕೇರಿಯಲ್ಲಿ ಸುಮಾರು ಎರಡು ಸಾವಿರದ ಅಂದರೆ ಲಕ್ಷ ಐದು ಸಾವಿರದ ಒಂಬೈನೂರ ತೊಂಬತ್ತೊಂದು ಪಾಯಿಂಟ್ ಝೀರೋ ಏಯ್ಟ್ ತ್ರೀ ಟನ್ ಅರಣ್ಯ ಅಧಿಕಾರಿಗಳು ಮುಟ್ಟುಗೋಲು ಹಾಕ್ಕೊಂಡಿರ್ತಾರೆ ಅದನ್ನು ವಿವರವಾಗಿರ್ತಕ್ಕಂಥ ಪತ್ರಿಕಾ ಹೇಳಿಕೆಗಳನ್ನ ತಮ್ಮ ಗಮನಕ್ಕೆ ಎಲ್ರಿಗೂ ಸಹ ಕೊಟ್ಟಿದ್ದೇನೆ ಈ ಒಂದು ಈ ಮೊಟ್ಟುಗೋಲು ಹಾಕ್ಕೊಂಡಿರ್ತಕ್ಕಂಥ ಅದಿರನ್ನು ಅದಾನಿ ಕಂಪ್ನಿಯವರು ದೊಡ್ಡ ಪ್ರಮಾಣದಲ್ಲಿ ಕಳಸಾಗಾಣಿಕೆ ಮಾಡಿರ್ತಾರೆ ಅದರಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಶಿಪ್ಪಿಂಗ್ ಪ್ರೈವೇಟ್ ಲಿಮಿಟೆಡ್ ಅದಾನಿ ಎಂಟರ್ಪ್ರೈಸಸ್ ಸಲ್ಗಾಂವ್ಕರ್ ಮೈನಿಂಗ್ ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡ್ ಮತ್ತು ರಾಜ್ಮಲ್ ಸೆಲ್ಸ್ ಈ ಕಂಪನಿಗಳು ಅರಣ್ಯ ಇಲಾಖೆ ಮುಟ್ಟುಗೋಲು ಹಾಕಿಕೊಂಡಿದ್ದ ಅದಿರನ್ನು ವಿದೇಶಗಳಿಗೆ ಕಳ್ಳ ಸಾಗಾಣಿಕೆ ಮಾಡೋದು ಲೋ ಲೋಕಾಯುಕ್ತರ ತನಿಖೆಯಲ್ಲಿ ಪತ್ತೆಯಾಗಿತ್ತು ಎಲ್ಲ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ತನಿಖೆ ನಡೆಸುವಂತೆ ಲೋಕಾಯುಕ್ತರು ಶಿಫಾರಸು ಸಹ ಮಾಡಿದರು ಅದಾನಿ ಕಂಪನಿ ಒಂದು ಬಿಟ್ಟು ಮೂರು ಕಂಪನಿ ವಿರುದ್ಧ ಸಿ ಬಿ ಐ ತನಿಖೆ ನಡೆಸಿ ಆರೋಪ ಪಟ್ಟಿ ಸಲ್ಲಿಸಲಾಗಿತ್ತು ಜನಪ್ರತಿನಿಧಿಗಳ ಪ್ರಕರಣಗಳಿಗೆ ಸಂಬಂಧಿಸಿದ ವಿಶ್ ವಿದೇಶ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಪೂರ್ಣಗೊಂಡು ಕಾರವಾರದ ಶಾಸಕ ನಮ್ಮ ಸತೀಶ್ ಸೈಲ್ ಸೇರಿದ ಹಲವರಿಗೆ ನ್ಯಾಯಾಲಯ ಜೈಲು ಶಿಕ್ಷೆ ದಂಡ ವಿಧಿಸಿದೆ ಸದ್ಯ ಶಿಕ್ಷೆಯನ್ನು ಹೈಕೋರ್ಟ್ ಇಟ್ಟಿದೆ ಪ್ರಮುಖವಾಗಿ ರಾಜ್ಯದಲ್ಲಿ ರಾಜ್ಯದಲ್ಲಿನ ಅಕ್ರಮ ಗಣಿಗಾರಿಕೆ ಕುರಿತು ನ್ಯಾಯಮೂರ್ತಿ ಅವರು ಸಹ ರಾಜ್ಯ ಸರ್ಕಾರಕ್ಕೆ ಇನ್ನೂರ ಹನ್ನ ಎರಡು ಸಾವಿರದ ಹನ್ನೊಂದು ಜುಲೈ ಇಪ್ಪತ್ತೆರಡರಂದು ಬೃಹತ್ ವರದಿ ಸಲ್ಲಿಸಿದರು